ದೇವನಹಳ್ಳಿ ತಾಲೂಕು ಜಾಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಮನಹಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಮೃತದೇಹಗಳನ್ನು ಹೂಳಲು ಯಾವುದೇ ಸ್ಮಶಾನವಿಲ್ಲದ ಕುರಿತು ಗ್ರಾಮಸ್ಥರು ಅಳಲು ತೋಡಿಕೊಂಡಿದ್ದಾರೆ. ಈ ಗ್ರಾಮದಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಎಸ್ಸಿ ಜನಾಂಗದ ಕುಟುಂಬಗಳು ವಾಸ ಮಾಡ್ತಿದ್ದಾರೆ. ಸುಮಾರು ನಲವತ್ತು ವರ್ಷಗಳ ಕಾಲದಿಂದ ಕೆರೆಯ ಅಂಗಳದಲ್ಲಿ ಎರಡು ಗುಂಟೆ ಜಾಗವನ್ನು ಸ್ಮಶಾನಕ್ಕೆ ಬಳಸ್ತಿದ್ರು. ಆದರೆ ಮಳೆಗಾಲದಲ್ಲಿ ಕೆರೆಯ ಅಂಗಳದಲ್ಲಿ ಗುಂಡಿ ತೋಡಲು ಕಷ್ಟವಾಗುತ್ತೆ. ಗುಂಡಿಯೊಳಗೆ ನೀರು ಸೇರಿ ಅವಶೇಷಗಳು ಮೇಲೆ ತೇಲುತ್ತೆ. ನಮಗೆ ಸ್ಮಶಾನ ಇಲ್ಲದ ಕಾರಣ ಒಂದೇ ಗುಂಡಿಯಲ್ಲಿ ಎರಡು ಶವಗಳನ್ನು ಹೂಳುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಶಾಸಕರಿಗೆ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ನೀಡಿದರೂ ಪ್ರಯೋಜನವಾಗಿಲ್ಲ. ಕಾಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತರಲ್ಲಿ ಮೂವತ್ತೇಳು ಗುಂಟೆ ಸರ್ಕಾರಿ ಗೋಮಾಳದ ಜಮೀನು ಇದೆ. ಆ ಜಮೀನನ್ನ ಎಸ್ಸಿ ಜನಾಂಗದ ಸ್ಮಶಾನಕ್ಕೆ ನೀಡ್ತೇವೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಟಿಸಿದ್ರು. ಆದರೆ ಈಗ ಅಧಿಕಾರಿಗಳು ಯಾವುದೇ ರೀತಿ ಇದರ ಬಗ್ಗೆ ಗಮನವನ್ನ ತೋರಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಕಾಮೇನಹಳ್ಳಿ ಗ್ರಾಮದಲ್ಲಿ ಎಸ್ ಸಿ ಕಾಲೋನಿಯಲ್ಲಿ ಸ್ಮಶಾನಕ್ಕೆ ಜಾಗ ಇಲ್ಲ. ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ನಾವು ಕಾಮೇನಹಳ್ಳಿ ಕೆರೆಯಲ್ಲಿ ತೊಗೊಂಡೋಗಿ ಊದ್ತಾ ಇದ್ದೀವಿ. ಅಲ್ಲಿ ಕೂಡ ನೀರು ಬಂದು ತುಂಬ್ಕೊಂಡಿರೋ ದಹ ಇರೋ ಇರ್ತದೆ. ಆದ್ದರಿಂದ ನಾವು ಏನು ಮಾಡೋದು, ಮಶಾಣಕ್ಕೆ ಜಾಗ ಅಂತ ಹೇಳಿ ನಾವು ಡಿ ಸಿವರೆಗೂ ಮನವಿ ಕೊಟ್ಟಿರ್ತೀವಿ, ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಟ್ಟಿರ್ತೀವಿ, ಆಮೇಲೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಕೂಡ ಮನವಿ ಕೊಟ್ಟಿರ್ತೀವಿ. ಆದರೂ ಸಹ ಯಾರೂ ನಮ್ಗೆ ಆ ಮಶಾಣದ ಬಗ್ಗೆ ಗಮನ ಹರಿಸ್ಲಿಲ್ಲ ಈ ಕಡೆ. ಹಾಗಂತ ಹೇಳಿ ನಾವು ಜಿಲ್ಲಾಧಿ ಅಧಿಕಾರಿಗಳಿಗೆ ಮನವಿ ಕೊಟ್ಟು ಮತ್ತು ನಮ್ಮ ತಾಲೂಕಿನ ಶಾಸಕರಾದಂಥ ಕೆ ಎಚ್ ಮುನಿಯಪ್ಪನವ್ರಿಗೂ ಕೂಡ ಮನವಿ ಪತ್ರ ಕೊಟ್ಟಿರ್ತೀವಿ. ಆದರೂ ಯಾರೂ ಈ ಎಸ್ ಸಿ ಕಾಲೋನಿ ಮಶಾಣದ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಆದರೂ ನಾವು ತಾಲೂಕಿನ ದಂಡಾಧಿಕಾರಿ ತಹಶೀಲ್ದಾರ್ ಆದಂಥವ್ರಿಗೆ ನಾವು ಜಾಗನೂ ಗುರ್ತು ಮಾಡ್ತೀವಿ. ಸರ್ವೆ ನಂಬರ್ ನೂರಿಪ್ಪತ್ತರಲ್ಲಿ ಒಂದು ಮೂವತ್ತೇಳು ಕುಂಟೆ ಖರಾಬ್ ಜಾಗ ಇರುತ್ತೆ. ಇದನ್ನು ನಮ್ಗೆ ಮಶಾಣ ಮತ್ತು ಅಂಬೇಡ್ಕರ್ ಭವನ ಮಾಡಿಕೊಡಿ ಅಂತೇಳಿ ಎರಡು ವರ್ಷದಿಂದಲೇ ನಾವು ಮನವಿ ಪತ್ರ ಕೊಟ್ಟಿರ್ತೀವಿ. ಆದರೂ ತಹಶೀಲ್ದಾರ್ ಸಾಹೇಬರು ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತೇಳಿ ಇದೇ ಥರ ನಮ್ಗೆ ತೊಂದರೆಗಳು ಕೊಟ್ಕೊಂಬರ್ತಾಯಿದ್ದಾರೆ. ಈಗ ನಮಗೆ ತೊಂದರೆ ಆಗಿರೋದಷ್ಟೇ, ಆ ಹೆಣ್ಗಳೇನ ಯಾರನ್ನ ಸತ್ತೋದರೆ ಹೂಣ್ಬೇಕಾದ್ರೆ, ಆ ತೋಡಬೇಕಾದ್ರೆ ನೀರು ಬರ್ತವೆ, ಮತ್ತು ಹಳೆ ಬಾಡಿಗಳೆಲ್ಲ ಬರ್ತವೆ, ಒಂದ್ರ ಮೇಲೆ ಒಂದು ಹೂಣ್ತಾ ಇದ್ದೀವಿ. ಹಾಗಾಗಿ ನಮ್ಮ ಕೈ ಸ್ಮಶಾನ ಜಾಗ ನಮ್ಗೆ ಗುರುತು ಮಾಡಿಸಿ ಕೊಡಬೇಕು ಅಂತೇಳಿ ಕಾಮೇನಹಳ್ಳಿ ಗ್ರಾಮ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ನಮ್ಮೂರಲ್ಲಿ ಒಂದು ನಲವತ್ತು ವರ್ಷದಿಂದನೂ ಎಸ್ ಸಿ ಕಾಲೋನಿ ಜನಕ್ಕೆ ಸ್ಮಶಾನ ಇಲ್ಲ. ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂದರೆ, ಮುಕ್ಕಾಲು ಗುಂಟೆ ಮುಕ್ಕಾಲು ಎಕರೆ ಜಮೀನು ಸ್ಮಶಾನ ಜಾಗ ಇದೆ. ಅದರಲ್ಲಿ ಬಂದು ಅರ್ಧ ಭಾಗ ಬರೀ ಬಂಡೆ ಕಲ್ಲುಗಳಿದೆ. ಇನ್ನು ಉಳಿದ ಅರ್ಧ ಭಾಗದಲ್ಲಿ ಜನರಲ್ ಜನಾಂಗದ ಸೇರಿದ ಒಕ್ಕಲಿಗ, ಅಗಸರು ಮತ್ತು ಕೊರಚರು ಈ ಸಮ ಜನಾಂಗ ಸೇರಿದವರು ಮಣ್ಣು ಮಾಡ್ತಾ ಇದ್ದಾರೆ. ನಮ್ಮ ಎಸ್ ಸಿ ಜನಾಂಗಕ್ಕೆ ಜಾಗ ಇಲ್ಲ ಅಲ್ಲಿ. ಅದರಿಂದ ನಾವು ಕೆರೆಯಲ್ಲಿ ಸ್ವಲ್ಪ ಜಾಗ ರೆಡಿ ಮಾಡಿಕೊಂಡು ಅಲ್ಲಿ ಸ್ಮಶಾನ ಮಾಡಿಕೊಂಡು ಕೆಲವು ಸತ್ತವ್ರನ್ನ ತಗೊಂಡು ನಾವಲ್ಲಿ ಹೂತು ಇದು ಮಾಡಿದ್ದೀವಿ. ಆದರೆ ಇಲ್ಲಿ ನಮಗೆ ಮಳೆಗಾಲದಲ್ಲಿ ತುಂಬ ತೊಂದರೆ ಆಗ್ತಾಯಿದೆ. ಮಳೆ ಬಂದರೆ ಒಳಗಡೆ ಬರೋಕ್ಕಾಗಲ್ಲ, ಓಡಾಡೋಕೆ ಸರಿಯಾಗಿ ದಾರಿ ಇಲ್ಲ. ಅಲ್ಲಿ ಜೆ ಸಿ ಬಿ ಇಟ್ಕೊಂಡು ನಾವು ಕೆಲಸ ಮಾಡಿಸ್ಕೊಬೇಕು. ಅಗದು ಅಗಿಯೋಕೆ ಹೋದರೆ ನೀರು ಬರುತ್ತೆ, ಬಾಡಿಗಳನ್ನ ಹೂಣೋಕ್ಕಾಗಲ್ಲ ಮಳೆಗಾಲದಲ್ಲಿ. ಇಂಥ ತುಂಬ ತೊಂದರೆಗಳು ಅನುಭವಿಸ್ತಾ ಇದ್ದೀವಿ. ದಯವಿಟ್ಟು ತಹಸೀಲ್ದಾರ್ ಸಾಹೇಬರು ಮತ್ತು ಎ ಸಿ ಡಿ ಸಿಗೆ ಎಲ್ಲರಿಗೂ ಅರ್ಜಿ ಕೊಟ್ಟಿದ್ದೀವಿ, ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೀವಿ. ಏನೇ ಕೊಟ್ಟರು ಯಾರೂ ಇದು ಸಮಸ್ಯೆಗೆ ಪರಿಹಾರ ಯಾರೂ ಕೊಡಲಿಲ್ಲ. ದಯವಿಟ್ಟು ಈ ಮೂಲಕವಾದ್ರೂ ನಮಗೊಂದು ಈ ಸಮಸ್ಯೆಗೆ ಒಂದು ಪರಿಹಾರ ಸಿಗಬೇಕು ಅಂತ ನಾವು ಕೋರ್ಕೊಳ್ತೀವಿ. ನಾವು ಎಷ್ಟು ಸಾರಿ ಮನವಿ ಮಾಡಿದ್ರೂ ಅವ್ರು ಜವಾಬ್ದಾರಿ ತೊಗೊಳ್ಲಿಲ್ಲ. ತಹಸೀಲ್ದಾರ್ ಅರ್ಜಿ ಕೊಟ್ಟರು ಜವಾಬ್ದಾರಿ ತೊಗೊಳ್ಲಿಲ್ಲ, ಡಿ ಸಿ ಕೊಟ್ಟರು ಜವಾಬ್ದಾರಿ ತೊಗೊಳ್ಲಿಲ್ಲ.
ಮಾನ್ಯ ಶಾಸಕರಿಗೂ ಕೊಟ್ಟಿದ್ದೀವಿ, ಶಾಸಕರು ಸಹ ಇದ್ರ ಬಗ್ಗೆ ಏನು ಗಮನ ಹರಿಸಲಿಲ್ಲ.
ಪೇಪರ್ ಪೇಪರ್ ಸ್ಟೇಟ್ಮೆಂಟ್ ಮಾತ್ರ ಪೇಪರ್ ಸ್ಟೇಟ್ಮೆಂಟ್ ಮಾತ್ರ ಜೋರಾಗಿ ಕೊಡ್ತಾರೆ ಎಲ್ಲರಿಗೂ, ಎಲ್ಲ ಕ ಜನಾಂಗಕ್ಕೂ ಸ್ಮಶಾನ ನಾವು ರೆಡಿ ಮಾಡಿಕೊಡ್ತೀವಿ, ಸ್ಮಶಾನ ಜಾಗ ಎಲ್ಲರಿಗೂ ಇರಲೇಬೇಕು ಅಂತ ಪೇಪರ್ ಸ್ಟೇಟ್ಮೆಂಟು ಎಲ್ಲರೂ ಜೋ ಜೋರಾಗಿ ಕೊಡ್ತಾರೆ. ಆದರೆ ಕೆಲಸ ಮಾಡೋಂಥವ್ರು ಯಾರೂ ಇಲ್ಲ. ಸುಮ್ಮನೆ ಪೇಪರ್ ಸ್ಟೇಟ್ಮೆಂಟ್ ಕೊಡೋದು, ಒಂದು ಪ್ರೆಸ್ ಮೀಟ್ ಮಾಡಿ ಒಂದು ಹೇಳಿಕೆ ಕೊಡುವಂಥದ್ದೇ ಇದೇ ಆಗಿಬಿಟ್ಟಿದೆ ಹೊರತು ಕೆಲಸ ಮಾಡುವಂಥ ಕೆಪಾಸಿಟಿ ಇರೋವಂಥವ್ರು ಬರಬೇಕು, ಬಂದು ಕೆಲಸ ಮಾಡಬೇಕು ಅದನ್ನು. ಅದು ಬಿಟ್ಟು ಸುಮ್ಮನೆ ಏನೋ ಬೊಗಳೆ ಮಾತುಗಳು ಹೇಳ್ಬಿಟ್ರೆ ಪ್ರಯೋಜನ ಇಲ್ಲ.
ವರದಿ ಮುನಿರಾಜು, ದೇವನಹಳ್ಳಿ.